ಬಂಗಾರಪೇಟೆ ತಾಲೂಕಿನ ಶಾಸಕರಾದಂಥ ನಾರಾಯಣಸ್ವಾಮಿರು ಅವರದೇ ಪಕ್ಷದ ಶಾಸಕರು ಮತ್ತು ಕೆ ಎಂ ಎಫ್ ಅಧ್ಯಕ್ಷರಾದಂಥ ನಂಜೇಗೌಡರ ಮೇಲೆ ಕೆ ಎಂ ಎಫ್ ಅಲ್ಲಿ ಈ ಥರ ಹಗರಣ ಆಗಿದೆ, ಆ ಥರ ಹಗರಣ ಆಗಿದೆ ಅಂತ ಆರೋಪಗಳು ಮಾಡ್ತಾ ಇದ್ರು. ವಿರೋಧ ಪಕ್ಷದಲ್ಲಿ ನಾವೆಲ್ಲ ಅವ್ರ ಪಕ್ಷದ ಹೈಕಮಾಂಡ್ಗೆ ನಾವು ಮಾಧ್ಯಮದ ಮುಖಾಂತರ ಹೇಳಿದ್ವಿ, ನಿಮ್ಮ ಪಕ್ಷದವರೇ ಈ ಥರ ಹಾಲು ಉತ್ಪಾದಕರ ಸಂಘದಲ್ಲಿ ಕೆ ಎಂ ಎಫ್ ಅಲ್ಲಿ ಈ ಥರ ಭ್ರಷ್ಟಾಚಾರ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿ ಹೇಳ್ತಾ ಇದ್ದಾರೆ, ಕೂಡಲೇ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ. ಆದರೆ ಆರೋಪ ಮಾಡ್ತಾ ಇದ್ದಂತ ಇವತ್ತು ಡೈರಿ ಅಧ್ಯಕ್ಷನಾಗ್ಬೇಕನ್ನೋ ಒಂದು ದುರಾಸೆ ಇಟ್ಕೊಂಡು ಇವತ್ತು ನಮ್ಮ ಆಲಂಬಾಡಿ ಪಂಚಾಯತಿಯಲ್ಲಿ ಇರ್ತಕ್ಕಂಥ ನೆತ್ತಬೆಲೆ ಗ್ರಾಮದಲ್ಲಿ ಈ ಡೆಲಿಗೇಟ್ಸ್ ಫಾರಮ್ಸ್ ಎಲ್ಲ ಏನಿದೆ ಅವ್ರಿಗೆಲ್ಲ ಹಣದ ಆಮಿಷ ಮತ್ತೆ ಬೆದರಿಕೆಗಳು ಇದನ್ನೆಲ್ಲ ಒಡ್ಡಿ ಹಣಬಲ, ತೋಳ್ಬಲ ಮತ್ತೆ ಅಧಿಕಾರದ ದುರ್ಬಳಕೆ ಮಾಡಿಕೊಂಡು ಈ ಬಂಗಾರಪೇಟೆಯಲ್ಲಿರ್ತಕ್ಕಂಥ ತಾಲೂಕಿನಲ್ಲಿರ್ತಕ್ಕಂಥ ಸುಮಾರು ಜನ ಸರ್ಕಾರಿ ಅಧಿಕಾರಿಗಳನ್ನ ಪೊಲೀಸ್ ಇಲಾಖೆಯವ್ರನ್ನ ಬಳಸ್ಕೊಂಡು ಡೆಲಿಗೇಟ್ಸ್ ಮನೆ ಹತ್ರಕ್ಕೆ ಹೋಗಿ ಅವ್ರಿಗೆ ಬೆದರಿಕೆಗಳು ಹಾಕೋಂಥದ್ದು, ಕೇಸ್ ಹಾಕ್ತೀರಿ ಅಂತ ಹೇಳೋಂಥದ್ದು, ಮತ್ತೆ ಅವ್ರನ್ನ ಪೊಲೀಸ್ ಜೀಪಲ್ಲಿ ಕರ್ಕೊಂಡ್ಬಂದು ಬೋಟ್ ಹಾಕ್ಸ್ಕೊಳ್ಳೋಂಥದ್ದು, ಇದನ್ನೆಲ್ಲ ಮಾಡಿ ವಾಮ ಮಾರ್ಗದಲ್ಲಿ ನಾನು ಡೈರಿ ಅಧ್ಯಕ್ಷನಾಗಬೇಕು ಅಂತ ಹೇಳಿ ಇವತ್ತೇನು ಈ ಶಾಸಕರು ಕೈ ಹಾಕಿದ್ದಾರೆ, ಅವ್ರಿಗೆ ನಾನೊಂದು ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಆಲ್ ಡೈರಿಯಲ್ಲಿ ಎಲೆಕ್ಷನ್ ನಿಂತ್ಕೊಬೇಕಂದ್ರೆ ಎತ್ತು ಬೆಲೆ ಅಥವಾ ಪಕ್ಕದಲ್ಲಿರ್ತಕ್ಕಂಥ ಯಾವುದೇ ಹಾಲ್ ಡೈರಿಗೆ ಇವ್ರು ಹಾಲು ಹಾಕಿರ್ಬೇಕು. ಹಾಲು ಹಾಕಿರೋದಕ್ಕೆ ಪ್ರತಿ ತಿಂಗಳು ಪ್ರತಿದಿನನೂ ಅವ್ರು ಹಾಲು ಹಾಕಿರೋದಕ್ಕೆ ಬೆಳಗ್ಗೆ ಸಂಜೆ ಇಷ್ಟು ಅಂತ ಹೇಳ್ಬಿಟ್ಟು ಹೇಳಿ ಆ ಬುಕ್ಕಲ್ಲಿ ಎಂಟ್ರಿ ಇರುತ್ತೆ. ತಿಂಗಳಿಗೆ ಇಷ್ಟು ಅಂತ ಹೇಳಿ ಕಾಸು ಬರುತ್ತೆ,
ಹದಿನೈದು ಜನಕ್ಕೂ.
ಹದಿನೈದು ದಿನಕ್ಕೊಂದ್ಸಲಿ ಕಾಸು ಬರುತ್ತೆ, ತಿಂಗಳಿಗೆ ಎರಡು ಸಲ ಬರುತ್ತೆ. ಜೊತೆಯಲ್ಲಿ ಸರ್ಕಾರದಿಂದ ಸಬ್ಸಿಡಿನೂ ಬರುತ್ತೆ, ಸಹಾಯಧನನೂ ಬರುತ್ತೆ. ಇದನ್ನೆಲ್ಲ ಪಡ್ಕೊಂಡಿರ್ಬೇಕು. ಹಾಲೇ ಹಾಕದೆ ಯಾವುದೇ ಅಕೌಂಟ್ ಬುಕ್ಕು ಇಲ್ಲದೆ ಹದಿನೈದು ದಿನಕ್ಕೊಂದ್ಸಲಿ ಹಣನೂ ಬರದೆ ಇವತ್ತು ಅಧಿಕಾರದ ದುರ್ಬಳಕೆ ಮಾಡ್ಕೊಂಡು ಅದಕ್ಕೆ ಅಧಿಕಾರಿಗಳಿಗೆ ಬೆದರಿಕೆ ಹಾಕೋದ್ರ ಮುಖಾಂತರ ಇವತ್ತು ನಾನು ಹಾಲ್ ಡೈರಿ ಅಧ್ಯಕ್ಷನಾಗಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಇವರು ಭ್ರಷ್ಟಾಚಾರದಲ್ಲಿ ಮತ್ತೆ ವಾಮ ಮಾರ್ಗದಲ್ಲಿ ಜನಗಳಿಗೆ ಬೆದರಿಕೆ ಹಾಕಿ ಇವರೇನು ಹಾಲ್ ಡೈರಿ ಅಧ್ಯಕ್ಷನ ಅಂತ ಹೋಗಿ ಆಗ್ಬೇಕಂತ ಹೋಗಿದ್ದಾರೆ, ಅದನ್ನ ನಾವು ಖಂಡಿಸ್ತೇವೆ. ನೀವು ಏನ್ ಬೇಕಾದ್ರೂ ಆಗಿ, ಲೀಗಲ್ ಆಗಿ ನೀವು ಯಾವ ರೀತಿ ಜಮೀನುಗಳನ್ನ ಇನ್ನೊಂದು ಮತ್ತೊಂದನ್ನ ಬೇರೆ ಬೇರೆ ರೀತಿಯಲ್ಲಿ ವಾಮ ಮಾರ್ಗವಾಗಿ ಮಾಡ್ಕೊಂಡ್ರಿ, ಆ ರೀತಿಯಲ್ಲಿ ಹಾಲ್ ಡೈರಿಯಲ್ಲಿ ಹಾಲೇ ಹಾಕ್ದಿರಾ, ಸಬ್ಸಿಡಿ ತಗೊಂತೀರಾ, ಹದಿನೈದು ದಿನಕ್ಕೊಂದ್ಸಲಿ ಅವ್ರ ಪೇಮೆಂಟ್ ತಗೊಂದಿರ, ಏನು ಮಾಡ್ದಿರಾ. ಆ ನೆತ್ತಬೆಲೆ ಗ್ರಾಮದಲ್ಲಿ ನಿಮ್ಮ ಮನೆನೂ ಇಲ್ಲ, ನಿಮ್ದು ಹಸುಗಳು ಇಲ್ಲ, ಕರು ಇಲ್ಲ, ಎಮ್ಮೆ ಇಲ್ಲ, ಏನೂ ಇಲ್ಲ. ಯಾವ ಥರ ನೀವು ಹಾಲು ಹಾಕಿದಿರಿ ಅಂತ ಹೇಳ್ಬಿಟ್ಟು ಹೇಳಿ ನಾವು ಪ್ರಶ್ನೆ ಮಾಡ್ತೀರಿ. ಅಧಿಕಾರಿಗಳು ಸುಮಾರು ಜನ ಅವ್ರ ಅಳಲನ್ನ ತೋಡ್ಕೊಂಡಿದ್ದಾರೆ. ಸಾರಿ, ಇಲ್ಲ ಹಾಲೇ ಹಾಕಿಲ್ಲ, ಬಂದು ನಮ್ಗೆ ಹಿಂಸೆ ಹಾಕ್ತಾನೆ, ಅವ್ರ ಕಡೆಯಿಂದ ಫೋನ್ ಮಾಡಿಸ್ತಾನೆ, ಇವ್ರ ಕಡೆಯಿಂದ ಫೋನ್ ಮಾಡಿಸ್ತಾನೆ, ಕೇಸ್ ಹಾಕ್ತೀನಿ ಅಂತ ಹೇಳ್ತಾನೆ, ನೀನ್ ಹಂಗಿದೆ ಹಿಂಗಿದೆ ಅಂತ ಹೇಳಿ ಬ್ಲಾಕ್ ಮೇಲ್ ಮಾಡ್ತಾನೆ, ಬೆದರಿಕೆಗಳು ಹಾಕೋದ್ರ ಮುಖಾಂತರ ನಮ್ಮ ಹತ್ರ ಎಲ್ಲ ಲೆಟರ್ಗಳಿಗೂ ಸೈನ್ ಹಾಕ್ಸ್ಕೊಳಕ್ ಹೋಗ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಹೇಳಿದಂಥ ಸಂದರ್ಭದಲ್ಲಿ ಅದನ್ನ ತಡೆಯಂತ ನಿಟ್ಟಿನಲ್ಲಿ ನಾವು ಕೈ ಹಾಕಿದ್ದೀರಿ. ಕೋರ್ಟಲ್ಲಿ ನ್ಯಾಯದ ಪರವಾಗಿ ತೀರ್ಪು ಬರುತ್ತೆ ಅನ್ನೋ ನಂಬಿಕೆ ನಮಗಿದೆ. ಅದಕ್ಕೋಸ್ಕರ ನಮ್ಮ ಅಧಿಕಾರಿಗಳಿಗೆ ನಾನು ಹೇಳೋದಿಷ್ಟ, ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ, ಯಾವುದೇ ಕಾರಣಕ್ಕೂ ಭಯ ಬೀಳಕ್ ಹೋಗ್ಬೇಡಿ. ಅವ್ರು ಏನೇ ಬೆದರಿಕೆ ಹಾಕಿದ್ರೂ ದಯವಿಟ್ಟು ಆ ಡೆಲಿಗೇಟ್ಸ್ದು ಇನ್ನೊಂದು ಮತ್ತೊಂದು ಹೆಸರು ಸೇರಿಸೋದು ಅವು ಇವು ಎಲ್ಲ ದಯವಿಟ್ಟು ನೀವು ಮಾಡಕ್ ಹೋಗ್ಬೇಡಿ. ಬಂಗಾರಪೇಟೆಯಲ್ಲಿ ಇರ್ತಕ್ಕಂಥ ಜನ, ಇಡೀ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನ ಬಂಗಾರಪೇಟೆಯಲ್ಲಿ ಯಾವ ಥರ ನಡೀತಾ ಇದೆ ದ್ವೇಷದ ರಾಜಕಾರಣ ಅಂತೇಳಿ ನೋಡ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿದ್ದೀರಿ, ಎಸ್ ಎನ್ ಸಿಟಿ ಪಕ್ಕದಲ್ಲಿ, ಗಾಲ್ಫ್ ಪಕ್ಕದಲ್ಲಿ ಅವ್ರಿಗೆ ಡಿಪಾರ್ಟ್ಮೆಂಟ್ ಮುಖಾಂತರ ಬೆದರಿಕೆ ಹಾಕಿ ಅವ್ರ ಜಮೀನನ್ನು ಅವ್ರ ಮಗನಿಗೆ ಮಾಡಿಸಿರ್ತಕ್ಕಂಥದ್ದು. ತದನಂತರ ಆ ಜಮೀನು ಮಾಲೀಕರು ಏನಿದ್ದಾರೆ ಅವರು ಮಾಲೀಕರನ್ನ ಮತ್ತೆ ಅವ್ರ ಮಗನ್ನ ಇಬ್ಬರನ್ನೂ ಕರ್ಕೊಂಬಂದು ಸ್ಟೇಷನಲ್ಲಿ ಬಲವಂತ ಕೂರಿಸ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಆ ರೈತ ಮಹಿಳೆ ಅವರ ಹಸುಗಳು ಕರುಗಳು ಸಮೇತ ಸ್ಟೇಷನ್ಗೆ ಬಂದಾಗ ಅಲ್ಲಿ ಕಾಂಪೌಂಡಿಂದ ಒಳಗಡೆನೂ ಬಿಡದಿರ ಅಡ್ಡ ಹಾಕಿರ್ತಕ್ಕಂಥದ್ದು. ಒಂದು ಮಾಸ್ಟರ್ ಜಮೀನು, ಆ ಮಾಸ್ಟರ್ ಜಮೀನ ನೀನು ಜಮೀನು ಕೊಟ್ಟಿಲ್ಲ ಅಂದ್ರೆ ಅಟ್ರಾಸಿ ಅಟ್ರಾಸಿಟಿ ಕೇಸ್ ಹಾಕ್ತೀನಿ ಅಂತ ಹೇಳಿರ್ತಕ್ಕಂಥದ್ದು, ಎಫ್ ಐ ಆರ್ ಹಾಕಿ ಜೈಲಿಗೆ ಕಳಿಸ್ತೀನಿ ಅಂತ ಹೇಳಿರ್ತಕ್ಕಂಥದ್ದು. ತದನಂತರ ಅವ್ರ ಅಣ್ಣ ತಮ್ಮಂದ್ರನ್ನ ಬಿಟ್ಟು ಹೋಗಿ ಆತನು ಎದುರಿ ಅವ್ರಿಗೆ ರಿಜಿಸ್ಟರ್ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಏನೋ ಒಂದು ಸ್ವಲ್ಪ ಕಾಸು ಕೊಟ್ಟು ಇದು ವಿರುದ್ಧವಾಗಿ ಮತ್ತೆ ಏನಾದರೂ ಮಾತಾಡಿದ್ರೆ ನಿನ್ ಮತ್ತೆ ಜೈಲಿಗೆ ಕಳಿಸ್ತೀನಿ ಅಂತ ಹೇಳಿರ್ತಕ್ಕಂಥದ್ದು. ಮತ್ತೆ ಅವ್ರ ಅಣ್ಣ ತಮ್ಮಂದ್ರೂ ಹೋಗಿ ಅಲ್ಲಿ ಗಲಾಟೆ ಮಾಡಿರ್ತಕ್ಕಂಥದ್ದು ನಿಮ್ಗೂ ಗೊತ್ತಿದೆ. ಅದಕ್ಕೋಸ್ಕರ ನಾವು ಎಸ್ ಎನ್ ನಾರಾಯಣಸ್ವಾಮಿ ಅವ್ರಿಗೆ, ಕೆ ಎಂ ನಾರಾಯಣಸ್ವಾಮಿ ಹೇಳೋದು, ಸ್ಥಳೀಯ ಶಾಸಕರಿಗೆ ನಿಮ್ಮೆಲ್ಲರ ಮುಖಾಂತರ ಹೇಳೋದಿಷ್ಟೇ, ಇವತ್ತೇನು ಕೋದಂಡರಾಮಸ್ವಾಮಿ ದೇವಸ್ಥಾನದ ಹತ್ರ ನಾನು ಹೇಳ್ತಾ ಇದ್ದೀನಿ, ಬೆದರಿಕೆ ಆಗ್ತಾ ಇದ್ರಿ, ಇದನ್ನ ಕೂಡಲೇ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.